ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ.
ಏನ್ ಚಿಂಟು, ಏನ್ ನಡ್ಸಿಪಾ?
ಏನಿಲ್ಲ, ನಮ್ಮ ಮನೆಗೆ ನಮ್ಮ ಅಕ್ಕ ಬಂದಾಳ, ನಮ್ಮ ದೊಡ್ಡಪ್ಪನ ಮಗಳು. ಅಕ್ಕಿ ಮಗು ಏನ್ ಚಂದದ ಅಂತಿ, ಎಷ್ಟು ತುಂಟಾಟ ಮಾಡ್ತದ, ಅಳ್ತದ, ನಗ್ತದ, ಮತ್ತ ಅದು ತೊದಲ್ ಮಾತಾಡ್ತದಲ್ಲ, ಅದನ್ನ ಕೇಳೋ ಖುಷಿ ನಂದು.
ಅಂದ್ರೆ ಅದು ಇನ್ನೂ ಭಾಳ ಸಣ್ಣದದ ಅಂದಂಗಾತು.
ಹ್ಞೂ, ಅದಕ್ಕಿನ್ನೂ ನಡಿಲಿಕ್ಕೂ ಬರುದಿಲ್ಲ.
ಹೌದೇನೋ?
ಮೊನ್ನೆ ಕಟ್ಟಿ ಹಿಡ್ಕೊಂಡು ನಡಿಲಿಕ್ಕೆ ಹೋಗಿ ಪಾಪ ಬಿದ್ದ್ ಬಿಡ್ತು ನೋಡ.
ಅಯ್ಯ ಅಯ್ಯಯ್ಯ, ಪೆಟ್ ಹಚ್ಕೋತೇನ್ ಮತ್ತ?
ಪೆಟ್ಟೇನ್ ಹಚ್ಕೊಂಡಿಲ್ಲ, ಸ್ವಲ್ಪ ಹೊತ್ತು ಅಳ್ಳಿಕತ್ತಿತ್ತು ಮಾತ್ರ.
ಹೌದೇನ?
ಹಾ, ನಾನು ಹಿಂಗ ಸಣ್ಣವಿದ್ದಾಗ ನಡಿಲಿಕ್ಕೆ ಬರ್ಲಾರ್ದಾಗ ಹಿಂಗ ಬೀಳ್ತಿದ್ದೆ ಅಂತ ಹೇಳಿ ಅಮ್ಮ ನೆನಪು ಮಾಡ್ಲಿಕತ್ತಿದ್ಲ.
ಮತ್ತೇನ್ ನೆನಪು ಮಾಡಿದ್ಲಪ್ಪ?
ಮತ್ತೇನಿಲ್ಲ, ನಾನು ಹೋಗೋರು ಬರೋರ್ಗೆಲ್ಲ ತುಂಟಾಟ ಮಾಡ್ತಾ ಕರೀತಾ ಇರ್ತಿದ್ದೆ ಅಂತ. ಯಾರ್ದರ ಹತ್ರ ಆಟ್ಗಿ ಸಾಮಾನ್ ಇದ್ರ ನನಗೂ ಬೇಕು ಅಂತ ಹೇಳಿ ಅಳ್ತಿದ್ದೆ ಅಂತ, ಅವನ್ನ ಕಸ್ಕೊಳಕ್ ನೋಡ್ತಿದ್ದೆ ಅಂತ. ಮತ್ತ ನಮ್ಮ ಮನಿ ಹತ್ರ ಒಬ್ಬಾಕಿ ಅಕ್ಕ ಇದ್ಲು, ಪೂರ್ವಿ ಅಂತ ಹೇಳಿ. ಆದ್ರೆ ಅವ್ರ ಅಮ್ಮನ ಹೆಸರು ನಂಗೆ ಗೊತ್ತಿರ್ಲಿಲ್ಲ. ನಾನ್ ಮಾತ್ರ ಕರಿಬೇಕಾದ್ರ ಪೂವಿ ಅಂಟಿ ಪೂವಿ ಅಂಟಿ ಅಂತ ಕರಿತಿದ್ದೆ.
ಹೌದೇನ?
ಹಾ, ಮತ್ತ ನಂಗ ಅಂಕಲ್ ಅಂತನೂ ಅನ್ಲಿಕ್ ಬರ್ತಿದ್ದಿಲ್ಲ ಅಂತ ಸಣ್ಣವಿದ್ದಾಗ.
ಏನಂತಂತಿದ್ದೆ ಅಂತ?
ಅಕಲ್ ಅಕಲ್ ಅಂತಿದ್ದೆ ಅಂತ.
ಹೌದೇನ ಚಿಂಟು, ಈಗ ಅಕಲ್ ಅಕಲ್ ಬಂದದಲ್ಲ ಈಗ?
ಹ್ಞೂ, ಈಗ ಬುದ್ಧಿ ಬಂದದ. ನಾ ಸಣ್ಣವಿದ್ದಾಗ ನಡಿಲಿಕ್ ಬರ್ತಿದ್ದಿಲ್ಲಲ್ಲ, ಅವಾಗ ನಮ್ಮಮ್ಮ ದಟ್ಟೆ ದಟ್ಟೆ ದಡಸಾಲೆ ದಟ್ಟೆ ದಟ್ಟೆ ದಡಸಾಲೆ ಅಂತೇಳಿ ನಡೆಸ್ತಿದ್ಲು ನೋಡ.
ಹೌದಲ್ಲ, ಸಣ್ಣವರಿದ್ದಾಗ ಎಷ್ಟ್ ಮಜಾ ಇರ್ತದಲ್ಲ. ಮೊದ್ಲು ಮೊದ್ಲ ಹಂಗಾತನೇ ಮಲ್ಕೋತದ ಪಾಪು, ಆಮೇಲೆ ಆ ಕಡೆ ಈ ಕಡೆ ಹೊಳ್ಳೋದ್ ಕಲಿತದ, ಡಬ್ ಬೀಳೋದ್ ಕಲಿತದ, ಮತ್ತ ಡಬ್ ಮಕ್ಕೊಂಡು ಮುಂದ್ ಹೋಗೋದನ್ನ ನೋಡ್ತಿರ್ತದ. ಹಂಗ ನನ್ನ ಸಾವಕಾಶ ಎದ್ದು ಕೂಡ್ತದ, ಆಮೇಲೆ ಸಾವಕಾಶ ಎದ್ ನಿಲ್ಲಿಕ್ಕೆ ಪ್ರಯತ್ನ ಮಾಡ್ತದ, ಆಮೇಲೆ ತನ್ನ ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಇಡ್ಲಿಕ್ಕೆ ಶುರು ಮಾಡ್ತದ. ಮಕ್ಕಳ ಬೆಳವಣಿಗೆ ನೋಡ್ಲಿಕ್ಕೆ ಅಪ್ಪ ಅಮ್ಮಂಗ ಬಹಳ ಖುಷಿ ಆಗ್ತದ. ಆ ಒಂದು ವರ್ಣನೆಯನ್ನ ದಟ್ಟೆ ದಟ್ಟೆ ದಡಸಾಲೆ ಅನ್ನೋ ಪದ್ಯದೊಳಗ ಡಾಕ್ಟರ್ ಬಸು ಬೇವಿನ ಗಿಡದವರು ಬರೆದಾರ. ಆ ಹಾಡನ್ನ ಈಗ ನಾವೆಲ್ಲರೂ ಕೇಳೋಣಂತ. ಅದಕ್ಕಿಂತ ಮುಂಚೆಕ ಡಾಕ್ಟರ್ ಬಸು ಬೇವಿನ ಗಿಡದವರು ಕವನವನ್ನ ವಾಚನ ಮಾಡ್ಯಾರ, ಕೇಳೋಣಲ್ಲ?
ಹ್ಞೂ, ಕೇಳೋಣ.
ಎಲ್ಲ ಮಕ್ಕಳಿಗೂ ನಮಸ್ಕಾರ. ಹೆಂಗದಿರಿ ನೋಡ್ರಿ, ನಾವೆಲ್ಲ ಪದ್ಯಗಳನ್ನು ಏನು ಮಾಡಬೇಕು, ಸಣ್ಣವರಿದ್ದಾಗಿಂದನೇ ಕಲ್ಕೋಬೇಕು. ಅಂದ್ರೆ ಅವೆಲ್ಲ ಏನಾಗ್ತಾವ, ನಮ್ಮ ನಾಲ್ಗಿ ಮೇಲೆ ನಲಿದಾಡ್ತಾವ. ಅಂದ್ರೆ ನಮ್ಮ ಕನ್ನಡ ಕಾವ್ಯ ಪರಂಪರೆ ಐತಲ್ಲ, ಆ ಕಾವ್ಯ ಪರಂಪರೆಯ ಅನೇಕ ಪದ್ಯಗಳು ಕೂಡ ನಮ್ಮ ನಾಲ್ಗಿ ಮೇಲೆ ಇರಬೇಕು ಮತ್ತು ದೊಡ್ಡವರು ಕೂಡ ಅವುಗಳನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕು.
ಅಂದ್ರೆ ಅವ್ನು ಬಾಯ್ಪಾಟ್ ಮಾಡಬೇಕು. ಬಾಯ್ಪಾಟ್ ಮಾಡಿದ್ರೆ ಅಂದ್ರೆ ಒಂದು ನಾಲ್ಕೈದು ಸಲ ಓದಿಬಿಟ್ರೆ ಏನಾಗ್ತದ, ಅವು ತಾನ ಬಾಯ್ಪಾಟ್ ಉಳ್ದ ಉಳಿತಾವ. ಹಂಗಾಗಿ ಈಗ ಸುರೇಖ ಏನ್ ಹೇಳಿದ್ರಲ್ಲ, ನಾ ಬರೆದಂತ ಒಂದು ಪದ್ಯವನ್ನ ಇಲ್ಲಿ ಬಂದಂತ ಮಕ್ಕಳು ಬಹಳ ಚಂದ ಹಾಡಿದ್ದಾರೆ. ಆ ಪದ್ಯವನ್ನ ನಾನು ಓದ್ತೇನೆ, ಆಮೇಲೆ ಅವರ ಧ್ವನಿಯೊಳಗ ಅವ್ರು ಎಷ್ಟು ಚಂದ ಹಾಡ್ಯಾರಲ್ಲ ಅದನ್ನ ನೀವು ಕೂಡ ಕೇಳಬಹುದು. ಓದ್ಲಾ? ದಟ್ಟೆ ದಟ್ಟೆ ದಡಸಾಲೆ. ನಡಿಲಿಕ್ಕೆ ಆರಂಭ ಮಾಡ್ತದಲ್ಲ ಮಗು, ಆವಾಗ ಅದನ್ನ ನಡೆಸಲಿಕ್ಕೆ ಅದನ್ನ ಎರಡು ಕೈ ಹಿಡ್ಕೊಂಡು ನಡ್ಸೋದಿರ್ತದಲ್ಲ, ಆ ಸಮಯದಾಗ ಹೇಳ್ತಿದ್ರು ಅವಾಗೆಲ್ಲ, ನಾವು ಸಣ್ಣವರಿದ್ದಾಗೆಲ್ಲ ಹಂಗೆ ದಟ್ಟೆ ದಟ್ಟೆ ದಡಸಾಲೆ ಅಂತ ಮಾಡಿ ನಮ್ಮನ್ನೆಲ್ಲ ನಡೆಸಲಿಕ್ಕೆ ಕಲಿಸಿದ್ದಾರೆ ಅಪ್ಪ ಅಮ್ಮ ಮತ್ತು ದೊಡ್ಡವರು ಪೋಷಕರು ಎಲ್ಲ. ಈಗ ಪದ್ಯ ಓದ್ಲಿ ಸುರೇಖಾ?
ಹ್ಮ್.
ದಟ್ಟೆ ದಟ್ಟೆ ದಡಸಾಲೆ, ದಟ್ಟೆ ದಟ್ಟೆ ದಡಸಾಲೆ, ಓಡಾಡಲು ಸಾಲದಿ ಪಡಸಾಲೆ. ದಟ್ಟೆ ದಟ್ಟೆ ದಡಸಾಲೆ, ಓಡಾಡಲು ಸಾಲದಿ ಪಡಸಾಲೆ, ತತ್ತತ್ತೊದಲು ನುಡಿವ ಕಿಂದರಿ ಸಾಲೆ, ಕಿಲ ಕಿಲ ಕಿಲವೆಂದಿದೆ ಮೊಗಸಾಲೆ. ನಯವಾಗಿವೆ ನವಿರಾಗಿವೆ, ನಯವಾಗಿವೆ ನವಿರಾಗಿವೆ, ಹಸುಳೆಯ ಬಳುಕುವ ಕೋಮಲ ಕೈ, ಕಂಗಳ ಸೆಳೆಯುವ ಮೃದು ಹೂವೇ ಸೈ, ಬೆರಳ ತುದಿಯಲ್ಲಿದೆ ಭಾವದಕ್ಕರೆ, ಬಣ್ಣಿಸಲಾದೀತೆ ಸವಿಸಕ್ಕರೆ, ದಟ್ಟೆ ದಟ್ಟೆ ದಡಸಾಲೆ. ಪುಟ್ಟ ಪುಟ್ಟ ಹೆಜ್ಜೆಗಳಲ್ಲಿ ನಾದವು ಕಾಲ್ಗಳ ಗೆಜ್ಜೆಗಳಲ್ಲಿ, ಪುಟಿದೆದ್ದು ಚಿಮ್ಮುವ ಚಿಗುರು ಮನಸ್ಸು, ನಡು ನಡುವೆ ನೆಗೆಯುತ್ತಿದೆ ಚೂರು ಬಿರುಸು, ಏರಿಳಿತಗಳನ್ನು ಹತ್ತಿಳಿದು ಬಂದಿವೆ ದಟ್ಟೆ ದಟ್ಟೆ ದಡಸಾಲೆ. ಹರಡಿದೆ ಹರಡಿದೆ ಎಲ್ಲೆಲ್ಲೂ ಹರಡಿದೆ, ಹರಡಿದೆ ಹರಡಿದೆ ಎಲ್ಲೆಲ್ಲೂ ಹರಡಿದೆ, ಮಗುವಿನ ನಗುವಿನ ರಸದಾಳಿ. ನೋಡಿ, ರಸದಾಳಿ ಕಬ್ಬು ಅಂತ ಹೇಳ್ತೇವಲ್ಲ ನಾವು, ಅಂದ್ರ ಆ ಮಗುವಿನ ನಗು ಕೂಡ ಹಂಗ ರಸ ತುಂಬಿದ ಕಬ್ಬು ಹೆಂಗಿರ್ತದಲ್ಲ ಆ ರೀತಿ. ಹರಡಿದೆ ಹರಡಿದೆ ಎಲ್ಲೆಲ್ಲೂ ಹರಡಿದೆ, ಮಗುವಿನ ನಗುವಿನ ರಸದಾಳಿ, ಹಬ್ಬಿದೆ ಎತ್ತರ ಹಬ್ಬಿದೆ ಎತ್ತರ ಇನ್ನೂ ಎತ್ತರ, ವಾ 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 ಕೇಕೆಯ ಬಳ್ಳಿ, ಕಂದನಿಂದಲೇ ಸೃಷ್ಟಿ ಹೊಸ ನಂದನ, ದಟ್ಟೆ ದಟ್ಟೆ ದಡಸಾಲೆ, ದಟ್ಟೆ ದಟ್ಟೆ ದಡಸಾಲೆ.
ಚಿಂಟು ಮತ್ತ ಮಕ್ಕಳೇ, ಕೇಳಿದ್ರಲ್ಲ ಕವಿತಾ ವಾಚನವನ್ನ. ಈ ಗೀತೆಯನ್ನು ಈಗ ಕೇಳೋಣ. ಧಾರವಾಡದ Presentation Convent Lower Higher Primary ಆಂಗ್ಲ ಮಾಧ್ಯಮ ಶಾಲೆಯ ಮಕ್ಕಳಾದ Sanvi M Shetty, Samruddhi V Guram, Kavya S Ghatnatti, Samruddhi J Pujar, Sunidhi P Ugargol, Shravani R Lakshetti, Purvi M Dhannur, Sannidhi V Guram ಮತ್ತು ಧ್ವನಿ ಪಿ ಪರ್ವತಿಕರ್ ಹಾಡಾರ.
ಮತ್ತ ಸ್ನೇಹಿತರೆ, ಈ ಗೀತೆಗೆ ಸಂಗೀತ ಸಂಯೋಜನೆಯನ್ನ ಮಾಡಿದವರು ಜಗದೀಶ್ ಎಂ ಮಳಗಿಯವರು. ಮತ್ತ ಈ ಗೀತೆಗೆ ವಾದ್ಯ ಸಹಕಾರವನ್ನ ನೀಡಿದವರು ವೈಲಿನ್ ಶಂಕರ್ ಕಬಾಡಿ, ತಬ್ಲಾ ಪಂಡಿತ್ ಸಾತ್ಲಿಂಗಪ್ಪ ದೇಸಾಯಿ ಕಲ್ಲೂರ್, ಸಿತಾರ್ ಪ್ರವೀಣ್ ಹೂಗಾರ್, ಸಹಕಾರ ಉಸ್ತಾದ್ ಶಫೀಕ್ ಖಾನ್. ಈಗ ಗೀತೆಯನ್ನ ಕೇಳೋಣ.
ದಟ್ಟೆ ದಟ್ಟೆ ದಡಸಾಲೆ, ದಟ್ಟೆ ದಟ್ಟೆ ದಡಸಾಲೆ, ಓಡಾಡಲು ಸಾಲದಿ ಪಡಸಾಲೆ, ಓಡಾಡಲು ಸಾಲದಿ ಪಡಸಾಲೆ, ತತ್ತೊದಲು ನುಡಿವ ಕಿಂದರಿ ಸಾಲೆ, ತತ್ತೊದಲು ನುಡಿವ ಕಿಂದರಿ ಸಾಲೆ, ಕಿಲ ಕಿಲ ಕಿಲವೆಂದಿದೆ ಮೊಗಸಾಲೆ, ಕಿಲ ಕಿಲ ಕಿಲವೆಂದಿದೆ ಮೊಗಸಾಲೆ, ದಟ್ಟೆ ದಟ್ಟೆ ದಡಸಾಲೆ. ನಯವಾಗಿವೆ ಆಹಾ ನವಿರಾಗಿವೆ, ಓಹೋ ನಯವಾಗಿವೆ ನವಿರಾಗಿವೆ, ಹಸುಳೆಯ ಬಳುಕುವ ಕೋಮಲ ಕೈ,
ಕೋಮಲ ಕೈ,
ಕಂಗಳ ಸೆಳೆಯುವ ಮೃದು ಹೂವೆಸೈ,
ಮೃದು ಹೂವಿಸೈ.
ಹಸುಳೆಯ ಬಳುಕುವ ಕೋಮಲ ಕೈ, ಕಂಗಳ ಸೆಳೆಯುವ ಮೃದು ಹೂವೆಸೈ, ಬೆರಳ ತುದಿಯಲ್ಲಿದೆ ಭಾವದ ಕರೆ, ಬೆರಳ ತುದಿಯಲ್ಲಿದೆ ಭಾವದ ಕರೆ, ಬಣ್ಣಿಸಲಾದೀತೆ ಸವಿಸಕ್ಕರೆ, ಬಣ್ಣಿಸಲಾದೀತೆ ಸವಿಸಕ್ಕರೆ, ದಟ್ಟೆ ದಟ್ಟೆ ದಡಸಾಲೆ. ಪುಟ್ಟ ಪುಟ್ಟ ಹೆಜ್ಜೆಗಳಲ್ಲಿ ನಾದವು ಕಾಲ್ಗಳ ಗೆಜ್ಜೆಗಳಲ್ಲಿ, ಪುಟ್ಟ ಪುಟ್ಟ ಹೆಜ್ಜೆಗಳಲ್ಲಿ ನಾದವು ಕಾಲ್ಗಳ ಗೆಜ್ಜೆಗಳಲ್ಲಿ, ಪುಟಿದೆದ್ದು ಚಿಮ್ಮುವ ಚಿಗುರು ಮನಸ್ಸು, ಪುಟಿದೆದ್ದು ಚಿಮ್ಮುವ ಚಿಗುರು ಮನಸ್ಸು, ನಡು ನಡುವೆ ನೆಗೆಯುತ್ತಿದೆ ಚೂರು ಬಿರುಸು, ನಡು ನಡುವೆ ನೆಗೆಯುತ್ತಿದೆ ಚೂರು ಚೂರು ಬಿರುಸು. ಏರಿಳಿತಗಳನ್ನು ಹತ್ತಿಳಿದು ಬಂದಿವೆ, ಏರಿಳಿತಗಳನ್ನು ಹತ್ತಿಳಿದು ಬಂದಿವೆ. ದಟ್ಟೆ ದಟ್ಟೆ ದಡಸಾಲೆ. ಹರಡಿದೆ ಹರಡಿದೆ ಎಲ್ಲೆಲ್ಲೋ ಹರಡಿದೆ, ಹರಡಿದೆ ಹರಡಿದೆ ಎಲ್ಲೆಲ್ಲೋ ಹರಡಿದೆ. ಮಗುವಿನ ನಗುವಿನ ರಸದಾಳಿ, ಮಗುವಿನ ನಗುವಿನ ರಸದಾಳಿ. ಹಬ್ಬಿದೆ ಎತ್ತರ ಇನ್ನೂ ಎತ್ತರ, ಹಬ್ಬಿದೆ ಎತ್ತರ ಇನ್ನೂ ಎತ್ತರ. ವಾ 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 ಕೇಕೆಯ ಬಳ್ಳಿ, ವಾ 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 ಕೇಕೆಯ ಬಳ್ಳಿ. ಕಂದನಿಂದಲೇ ಸೃಷ್ಟಿ ಹೊಸ ನಂದನ, ಕಂದನಿಂದಲೇ ಸೃಷ್ಟಿ ಹೊಸ ನಂದನ, ಹೊಸ ನಂದನ, ಹೊಸ ನಂದನ, ಹೊಸ ನಂದನ.
ಚಿಂಟು ಮತ್ತು ಮಕ್ಕಳೇ, ದಟ್ಟೆ ದಟ್ಟೆ ದಡಸಾಲೆ ಡಾಕ್ಟರ್ ಬಸು ಬೇವಿನಗಿಡದವರು ಬರೆದಂತಹ ಗೀತೆಯನ್ನ ಕೇಳಿದ್ರಲ್ಲ. ಈ ಗೀತೆಗೆ ಸಂಗೀತ ಸಂಯೋಜನೆ ಮಾಡಿದವರು ಜಗದೀಶ್ ಮಳಗಿ, ವಾದ್ಯ ಸಹಕಾರ ನೀಡಿದವರು ವೈಲಿನ್ ಶಂಕರ್ ಕಬಾಡಿ, ತಬಲಾ ಪಂಡಿತ್ ಸಾತ್ಲಿಂಗಪ್ಪ ದೇಸಾಯಿ ಕಲ್ಲೂರ್, ಸಿತಾರ್ ಪ್ರವೀಣ್ ಹೂಗಾರ್, ಸಹಕಾರ ಉಸ್ತಾದ್ ಶಫೀಕ್ ಖಾನ್.
ಹಾಡು ಭಾಳ್ ಚಂದಿತ್ ನೋಡು.
ಹೌದಲ್ಲ ಚಿಂಟು, ಹಿಂಗ ದಟ್ಟೆ ದಟ್ಟೆ ದಡಸಾಲೆ ಅಂತ ಹೇಳಿ ಅಮ್ಮ ಅಪ್ಪ ಅಜ್ಜ ಅಣ್ಣಂದ್ರು ಅಕ್ಕಂದ್ರು ಎಲ್ಲರೂ ಕೈ ಹಿಡಿದು ನಡೆಸ್ತಿರ್ತಾರ. ಹಂಗ ನಡೀತಾ ನಡೀತಾ ಬೆಳೀತಾ ಬೆಳೀತಾ ನೀವೆಲ್ಲರೂ ದೊಡ್ಡೋರಾಗ್ತಾ ಆಗ್ತಾ ನಿಮ್ಗೇನೇನ್ ಬೇಕು ಆ ವಿಷಯಗಳಲ್ಲಿ ಆಸಕ್ತಿಯನ್ನ ಹೊಂದ್ಕೊಂಡು ಕೆಲವೊಂದು ಹವ್ಯಾಸಗಳನ್ನ ಬೆಳೆಸ್ಕೊಂಡು ಹೋಗ್ತಾ ಇರ್ತೀರಿ, ಹೌದಿಲ್ಲೋ?
ಹೌದು.